ನಾಲ್ಕು ರೂಪಾಯಿ ಜಾಸ್ತಿ ಮಾಡೋದ್ರಿಂದ ಅದಕ್ಕೆ ನಂದೇನು ಅಭ್ಯಂತರ ಇಲ್ಲ. ಆದರೆ ನಮ್ಮ ಒಕ್ಕೂಟದ ಪರಿಸ್ಥಿತಿನ ಮತ್ತೆ ಮುಖ್ಯಮಂತ್ರಿಗಳಿಗೆ ಈಗಾಗಲೇ ಗ ಮುಖ್ಯಮಂತ್ರಿಗಳು, ಪಶುಸಂಗೋಪನಾ ಮಂತ್ರಿ, ಸಹಕಾರಿ ಮಂತ್ರಿಗಳು ಮತ್ತು ಎಲ್ಲ ಸರ್ಕಾರದ ಅಧಿಕಾರಿಗಳು ಕೆ ಎಮ್ ಎಫ್ಗೆ ಲಿಖಿತವಾಗಿ ಎರಡು ಬಾರಿ ಪತ್ರ ಬರೆದಿದ್ದೀನಿ ನಾನು. ನಮ್ಮ ಒಕ್ಕೂಟದ ಪರಿಸ್ಥಿತಿನ ಒಕ್ಕೂಟದ ಪರಿಸ್ಥಿತಿನ ಎರಡು ಬಾರಿ ನಾನು ಹೇಳಿದ್ದೀನಿ. ಎರಡು ಬಾರಿ ಏನು ಅಂತಂದರೆ, ನಾಲ್ಕು ರೂಪಾಯಿ ಜಾಸ್ತಿ ಮಾಡೋದ್ರಿಂದ ನಮಗೇನು ತೊಂದರೆ ಆಗುತ್ತೆ ಅನ್ನೋದು ನಾನು ನಿಮ್ಮ ಗಮನಕ್ಕೆ ತರ್ತೀನಿ. ಸುಮಾರು ನಮ್ಮಲ್ಲಿ ಒಂದು ದಿನಕ್ಕೆ ಇವತ್ತು ಹನ್ನೆರಡು ಲಕ್ಷದ ಐವತ್ತೆಂಟು ಸಾವಿರ ಲೀಟ್ರ್ ಹಾಲು ಬರ್ತಾಯಿದೆ. ಹನ್ನೆರಡು ಲಕ್ಷದ ಐವತ್ತೆಂಟು ಸಾವಿರ ಲೀ ಲೀಟ್ರ್ ಹಾಲು ಬರುತ್ತೆ. ಇನ್ನೊಂದು ಎರಡು ತಿಂಗಳು ಹೋದರೆ, ಲಾಸ್ಟ್ ಟೈಮ್ ಎಷ್ಟಿತ್ತು? ಹದಿನಾಲ್ಕು ತೊಂಬತ್ತಿತ್ತು, ಹದಿನೈದುವರೆ ಮೇಲೆ ಬರುತ್ತೆ. ಇನ್ನು ಎರಡೂವರೆ ಲಕ್ಷ ಲೀಟ್ರ್ ಹಾಲು ಜಾಸ್ತಿ ಬರುತ್ತೆ ಈ ಮಳೆ ಸೀಸನ್ ಮುಂಗಾರು ಸ್ಟಾರ್ಟ್ ಆದ ತಕ್ಷಣ. ಈಗಿನ ಪರಿಸ್ಥಿತಿನಲ್ಲಿ ಇವತ್ತಿನ ಪರಿಸ್ಥಿತಿಗೆ ಅದು ಎರಡೂವರೆದು ಆಮೇಲೆ ಲೆಕ್ಕಾಚಾರ ಹಾಕೋಣ. ಈಗಿನ ಪರಿಸ್ಥಿತಿನಲ್ಲಿ ನಮ್ಮಲ್ಲಿ ಒಂದು ಲಕ್ಷ ತೊಂಬತ್ತೆಂಟು ಸಾವಿರ ಹಾಲನ್ನು ಮಾತ್ರ ಲೂಸ್ ಮಿಲ್ಕು ಮಾರ್ತಾ ಇದ್ದೀವಿ. ಇವತ್ತು ಡೈಲಿ ಹೋಗುತ್ತಲ್ಲ ಸ್ಯಾಕೆಟ್ ಮಿಲ್ಕು ಗೊತ್ತಲ್ಲ ಸರ್, ಬೆಳಿಗ್ಗೆ ಅದು ಚಿಕ್ಕಮಗಳೂರು ಜಿಲ್ಲೆ, ಹಾಸನ ಜಿಲ್ಲೆ, ಕೊಡಗು ಜಿಲ್ಲೆ ಸೇರಿ ಒಂದು ಲಕ್ಷ ತೊಂಬತ್ತೆಂಟು ಸಾವಿರ ಹಾಲನ್ನು ನಾವು ಮಾರಾಟ ಮಾಡ್ತಾಯಿದ್ವಿ. ಮತ್ತು ಒಂದು ಲಕ್ಷ ಇಪ್ಪತ್ತು ಸಾವಿರ ಮೊಸರು ಮಾರಾಟ ಮಾಡ್ತಾಯಿದ್ವಿ. ಮತ್ತಿದಲ್ಲದೆ ಒಟ್ಟು ಮಾರಾಟಗಳಲ್ಲಿ ಮೂರು ಲಕ್ಷದ ಹದಿನೆಂಟು ಸಾವಿರ ಒಟ್ಟು ಮಾರಾ ಇದ್ರು ಇದಾಗ್ತಾ ಇದೆ. ಟೋಟಲ್ ಮಾರಾಟ ಆಗ್ತಾ ಇರೋದು ಮೂರು ಲಕ್ಷ ಮೂವತ್ತೆಂಟು ಸಾವಿರ. ಅದೇನಪ್ಪ ಹದಿನೆಂಟು ಮೂರು ಲಕ್ಷ ಹದಿನೆಂಟು ಸಾವಿರ ಮೂರು ಲಕ್ಷ ಹಾಲು ಮೊಸರು ಸೇರಿ ಮೂರು ಲಕ್ಷದ ಹದಿನೆಂಟು ಸಾವಿರ ಮಾರಾಟ. ಹಾಲು ಮೊಸರು ಸೇರಿ ಒಂದು ತೊಂಬತ್ತೆಂಟು ಒಂದು ಇಪ್ಪತ್ತು ಎಷ್ಟಾಯ್ತು? ಎರಡು ಚಿಲ್ಲರೆ, ಮೂರು ಲಕ್ಷದ ಹದಿನೆಂಟು ಸಾವಿರ ಗೊತ್ತಾಯ್ತಲ್ಲ ಸರ್, ಮೂರು ಹದಿನೆಂಟು. ಇನ್ನು ಉಳಿಕೆ ನಮ್ಮಲ್ಲಿ ಒಂಬತ್ತು ಲಕ್ಷದ ನಲವತ್ತು ಸಾವಿರ ಉಳಿಕೆ ಹಾಲು ಉಳಿಯುತ್ತೆ. ಒಂಬತ್ತು ಲಕ್ಷದ ನಲವತ್ತು ಸಾವಿರ ಉಳಿಕೆ ಹಾಲು ಉಳಿಯುತ್ತೆ. ಅದನ್ನು ನಾವೀಗ ನಮ್ಮಲ್ಲಿ ಮುಂಚೆನೇ ನಾನು ಪೆಟ್ ಬಾಟ್ಲಿ ಎಲ್ಲ ಕೋಲಾರ ಎಲ್ಲ ಮಾಡಿಕೊಟ್ಟೆ ನಾನು ಅಧ್ಯಕ್ಷ ಇದ್ದಾಗ ಯೋಚಿಸಿದ್ದೆ. ಇದೆಲ್ಲ ಕಳೆದು ನಮಗೆ ಇನ್ನೂ ಒಂಬತ್ತು ಲಕ್ಷದ ನಲವತ್ತು ಸಾವಿರ ಪ್ಲಸ್ ಇನ್ನು ಎರಡೂವರೆ ಸಾವಿರ ಮಳೆಗಾಲದಲ್ಲಿ ಬಂದರೆ ಅಲ್ಲಿಗೆ ಒಂಬತ್ತು ನಲವತ್ತು ಎರಡೂವರೆ ಅಂದರೆ ಎಷ್ಟಾಯಿತು? ಹನ್ನೊಂದು ಲಕ್ಷದ ಹನ್ನೆರಡು ಹತ್ತತ್ರ ಇದಾಗುತ್ತೆ, ಗೊತ್ತಾಯ್ತಲ್ಲ ಸರ್? ಹನ್ನೆರಡು ಹತ್ತು ಹನ್ನೊಂದು ತೊಂಬತ್ತಾಗುತ್ತೆ ಅಂತ ಇಟ್ಕೊಳ್ಳಿ. ಈಗ ಒಂದು ತಿಂಗಳಿಗೆ ಒಂಬತ್ತು ಕೋಟಿ ನಷ್ಟ ಬರುತ್ತೆ. ಒಂದು ತಿಂಗಳಿಗೆ ಒಂಬತ್ತು ಕೋಟಿ ರೂಪಾಯಿ ಈಗಿನ ನಾಲ್ಕು ರೂಪಾಯಿ ರೇಟ್ ಜಾಸ್ತಿ ಮಾಡಿದರೆ ಒಂದು ತಿಂಗಳಿಗೆ ಒಂಬತ್ತು ಕೋಟಿ ರೂಪಾಯಿ ಈ ಒಕ್ಕೂಟಕ್ಕೆ ನಷ್ಟ ಬರುತ್ತೆ. ಅದೇ ರೀತಿ ಬೇರೆ ಒಕ್ಕೂಟಗಳಿಗೆ ಎಷ್ಟು ನಷ್ಟ ಬರುತ್ತೆ ಅನ್ನೋದನ್ನ ಕೆ ಎಮ್ ಎಫ್ ತಿಳಿಸ್ಬೇಕಾಗುತ್ತೆ ಸಾರ್ವಜನಿಕವಾಗಿ. ಒಂದು ಸಂಸ್ಥೆನ ಕಟ್ಟೋದು ಅಷ್ಟು ಸುಲಭ ಅಲ್ಲ, ಕಟ್ಟಿರೋದನ್ನ ಉಳಿಸ್ಕೋಬೇಕಾಗತ್ತೆ ನಾವು. ನಾವು ಯಾರೋ ಪುಣ್ಯಾತ್ಮರು ಈ ಸಂಸ್ಥೆಗಳನ್ನ ಕಟ್ಟಿದ್ದಾರೆ, ಅದನ್ನು ಉಳಿಸ್ಬೇಕಾಗುತ್ತೆ. ನಾವ್ಯಾಕೆಂದರೆ ಕಳೆದ ನಾನು ಅಧ್ಯಕ್ಷನಾದಾಗ ತುಮಕೂರಲ್ಲಿ ಹದಿನೆಂಟು ವಾರ ಬಟ್ವಾಡೆ ಕೊಟ್ಟಿರಲಿಲ್ಲ, ಧಾರವಾಡ ಇವೆಲ್ಲ. ಇವತ್ತು ಧಾರವಾಡ ಇವೆಲ್ಲ ಪೊಸಿಷನ್ ಎಷ್ಟೈತಿ ಅಂದರೆ ಬಳ್ಳಾರಿಲಿ ಬರೀ ಎರಡು ಲಕ್ಷ ಲೀಟ್ರ್ ಹಾಲು ಬರ್ತದೆ ಅಧ್ಯಕ್ಷರಿಗೆ. ನಾನು ಹೇಳೋದು ಇವತ್ತು ಒಂಬತ್ತು ಕೋಟಿ ರೂಪಾಯಿ ನಷ್ಟ ಬರುತ್ತೆ ತಿಂಗಳಿಗೆ. ಒಂದು ತಿಂಗಳಿಗೆ ಒಂಬತ್ತು ಕೋಟಿ ರೂಪಾಯಿ ನಷ್ಟ ಬಂದರೆ ಅದು ಎರಡೂವರೆ ಸೇರಿಸಿದ್ರೆ ಎಷ್ಟಾಗುತ್ತೋ ಗೊತ್ತಿಲ್ಲ, ಇನ್ನೂ ಇನ್ನು ಎರಡೂವರೆ ಜಾಸ್ತಿ ಬಂದರೆ ಏನು ಉದಯ್. ಈ ಪರಿಸ್ಥಿತಿನಲ್ಲಿ ನಾವು ಏಕೆಂದರೆ ಒಂದು ಕಡೆ ರಾಜ್ಯದ ನಮ್ಮ ಮುಖ್ಯಮಂತ್ರಿಗಳು, ಅದರಿಂದ ನಾವು ಒಂದನೇ ತಾರೀಕಿಂದ ನಾಲ್ಕು ರೂಪಾಯಿನ ರೇಟ್ ಜಾಸ್ತಿ ಮಾಡಿ ನಮ್ಮ ಲಾಭ ದುಡ್ಡೈತೆ. ಈಗ ಲಾಭದ್ದು ಒಂದು ಐದೈದುವರೆ ಕೋಟಿ ಆರು ಕೋಟಿ ಬರುತ್ತೆ ಲಾಭದ್ದು. ಆರು ಕೋಟಿ ದುಡ್ಡು ಬರೋವರೆಗೆ ಎಷ್ಟು ಬರುತ್ತೆ ಅಷ್ಟಲಿವರೆಗೆ ಮಾಡ್ತೀವಿ. ಬಂದ ಮೇಲೆ ನೋ ಪ್ರಾಬ್ಲಮ್. ನನಗೆ ಯಾಕೆಂದರೆ ಯಾವುದೇ ಸರ್ಕಾರ ಅಲ್ಲದೆ ಹೋದರೆ ಸರ್ಕಾರನೇ ನೇರವಾಗಿ ನಾನು ಇಲಾಖೆ ಅಧಿಕಾರಿಗಳನ್ನು ಕೇಳ್ತೀನಿ, ಕೆ ಎಮ್ ಎಫ್ನು ಕೇಳ್ತೀನಿ, ನಷ್ಟ ಆದರೆ ಯಾರು ಜವಾಬ್ದಾರಿ? ಆ ಜವಾಬ್ದಾರಿನ ಕೆ ಎಮ್ ಎಫ್ ಹೊರುತ್ತೋ ಸರ್ಕಾರ ಹೊರುತ್ತೋ ಅದು ಯಾರು ಜವಾಬ್ದಾರಿ? ಇದನ್ನು ಹಾಲು ರೇಟ್ ಜಾಸ್ತಿ ಮಾಡಿ ಅಂತ ಯಾರು ಕೇಳಿದರು? ಹಾಲು ರೇಟ್ ಜಾಸ್ತಿ ಮಾಡಿ ಅಂತ ಯಾರು ಕೇಳಿದರು?
ಸರ್, ಈಗ ಐದು ಲಾಭಾಂಶದಲ್ಲಿ ಅಲ್ಲಿವರೆಗೆ ಕೊಡ್ತೀರಿ.
ಹಾಲು ತಡೀರಿ, ಅಲ್ಲಿವರೆಗೆ ಕೊಡ್ತೀನಿ. ನಂದು ಐದೂವರೆ ಕೋಟಿ ದುಡ್ಡೈತೆ, ಐದೂವರೆ ಆರು ಕೋಟಿ ದುಡ್ಡೈತೆ. ಆ ದುಡ್ಡು ಮುಗಿಯೋವರೆಗೂ ನಾವು ಮುಖ್ಯಮಂತ್ರಿಗಳ ಆದೇಶ ಪಾಲಿಸಬೇಕು. ನಾನು ರಾಜ್ಯದ ಅದನ್ನು ಇವತ್ತು ವಸ್ತುಸ್ಥಿತಿ ಏನೈತೆ ಬೋರ್ಡ್ನಲ್ಲಿ ತೀರ್ಮಾನ ಮಾಡಿ ನಾವು ಈಗ ಇಷ್ಟೊತ್ತುವೆ ಅದೆಲ್ಲ ಟಿಪ್ಪಣಿ ಎಲ್ಲ ಕೊಟ್ಟಿದ್ರು, ತೀರ್ಮಾನ ಮಾಡಿ ಸರ್ಕಾರಕ್ಕೂ ಬರಿತಾ ಇದ್ದೀನಿ ಇದು ಪತ್ರ. ಸರ್ಕಾರಕ್ಕೆ ಬರೆದು ಕಾರ್ಯದರ್ಶಿಯರಿಗೆ, ಸಹಕಾರಿ ಇಲಾಖೆ, ಅನಿಮಲ್ ಹಸ್ಬೆಂಡ್ರಿ ಇಲಾಖೆ ಮುಖ್ಯ ಕಾರ್ಯದರ್ಶಿಗಳಿಗೆ ಎಲ್ಲ ಇದನ್ನು ನಮ್ಮ ಒಕ್ಕೂಟದ ಪರಿಸ್ಥಿತಿನ ತಿಳಿಸ್ತೀನಿ. ಅವ್ರು ಏನು ಹೇಳ್ತಾರೆ ಅದ್ರ ಮೇಲೆ ನಾವು ಕೇಳ್ತೀವಿ. ಇಲ್ಲ ಒಂದು ತಿಂಗಳಿಗೆ ಒಂಬತ್ತು ಕೋಟಿ ಲಾಸ್ ಮಾಡ್ಕೊಂಡು ಮಾಡಿ ಅಂದರೆ ಎಷ್ಟು ದಿನ ಮಾಡ್ಬೋದು? ಇದೇ ರೀತಿ ಹತ್ತು ತಿಂಗಳು ಮಾಡಿದರೆ ತೊಂಬತ್ತು ಕೋಟಿ ಲಾಸ್ ಆಗುತ್ತೆ, ಹನ್ನೆರಡು ತಿಂಗಳು ಮಾಡಿದರೆ ನೂರ ಎಂಟು ಕೋಟಿ ಲಾಸ್ ಆಗುತ್ತೆ. ಇದನ್ನು ಅವತ್ತು ಮುಖ್ಯಮಂತ್ರಿಗಳು ಸಭೆಯಲ್ಲೂ ನಾನು ಹೇಳಿದ್ದ ನಮ್ಮ ಎಮ್ ಡಿಯರು ತಿಳಿಸಿದರು. ಅವರು ಬರೀ ಮೂರು ರೂಪಾಯಿ ಮಾತ್ರ ಜಾಸ್ತಿ ಮಾಡೋಣ, ಎರಡೂವರೆ ರೂಪಾಯಿನ ರೈತರಿಗೆ ಕೊಡೋಣ, ಇನ್ನು ಐವತ್ತು ಪೈಸಾ ಸಂಘಕ್ಕೆ ಕೊಡೋಣ ಅಂತ ಪಾಪ ಮುಖ್ಯಮಂತ್ರಿಗಳು ಹೇಳಿದರು ಸಹ ಅದನ್ನು ಲೆಕ್ಕಕ್ಕೆ ಗಮನಿಸ್ದಲೇ ಕೆಲವರು ಯಾರು ಮಾಡಿದ್ರು ಗೊತ್ತಿಲ್ಲ ನನಗೆ, ನಾಲ್ಕು ರೂಪಾಯಿ ಆಗಲೇಬೇಕು ಅಂತ ಮಾಡ್ಯವ್ರೆ. ನಾವೇನು ಮಾಡೋಕ್ಕಲ್ಲ. ನಮ್ಮ ಪರಿಸ್ಥಿತಿನ ನಾನು ಜಿಲ್ಲಾ ಮಂತ್ರಿಗಳ ಹತ್ರನೂ ನಾನು ರಿಕ್ವೆಸ್ಟ್ ಮಾಡ್ತೀನಿ, ರಾಜಣ್ಣ ಸಾಹೇಬ್ರ ಹತ್ರನೂ ಈ ಥರ ಇದೆ, ಏನು ಮಾಡೋಣ ರಾಜಣ್ಣರೇ ಅಂತೇಳಿ ಅವ್ರನ್ನೂ ಕೇಳ್ತೀನಿ. ಆ ನಮ್ಗೆ ಒಕ್ಕೂಟಕ್ಕೆ ನಾಲ್ಕು ರೂಪಾಯಿನಲ್ಲಿ ನಮಗೆ ಒಂದು ರೂಪಾಯಿ ಒಂಬತ್ತು ಕೋಟಿ ನಷ್ಟ ಅಂದರೆ ಇನ್ನೇನು ಹೇಳಿ ಉಳಿಯೋದು. ನಾಲ್ಕು ರೂಪಾಯಿ ಕೊಟ್ಟರೆ ಒಂಬತ್ತು ಕೋಟಿ ಲಾಸ್ ಆಗುತ್ತೆ ತಿಂಗಳಿಗೆ.
ಕನ್ವರ್ಷನ್ ಓಕೆ ಸರ್, ಈಗ ಎಷ್ಟು ಕೊಡ್ಬೇಕು ಅಂತ ಇದೆ ಒಕ್ಕೂಟ?
ಒಕ್ಕೂಟ ನಾವು ನಾಲ್ಕು ರೂಪಾಯಿಗೆ ಎಷ್ಟು ದುಡ್ಡು ಐತೆ ಅಲ್ಲಿವರೆಗೆ ಕೊಡ್ತೀನಿ, ಅದಾದ್ಮೇಲೆ ಕಮ್ಮಿ ಮಾಡ್ತೀನಿ ರೇಟು.
ಅಲ್ಲ ಸರ್, ಇದ್ರಲ್ಲಿ ಬರುತ್ತಲ್ಲ ಸರ್ ನಾಲ್ಕು ರೂಪಾಯಿ ಒಕ್ಕೂಟಕ್ಕೂ ಸ್ವಲ್ಪ ಕೊಡ್ಬೇಕಲ್ಲ.
ರೇ ಒಕ್ಕೂಟಕ್ಕೆ ನಾಲ್ಕು ರೂಪಾಯಲ್ಲಿ ಬರೋದು ಎಷ್ಟು? ನಾಲ್ಕು ರೂಪಾಯಿನೂ ಕೊಟ್ಟರೆ ನನಗೆ ಹಾಲಿಂದು ಮೂರು ಲಕ್ಷ ಹದಿನೆಂಟು ಸಾವಿರಕ್ಕೆ ಬರುತ್ತೆ. ಮೂರು ಲಕ್ಷ ಹದಿನೆಂಟು ಸಾವಿರಕ್ಕೆ ನಾಲ್ಕು ರೂಪಾಯಿನಂತೆ. ಇನ್ನು ಒಂಬತ್ತು ಲಕ್ಷ ಚಿಲ್ಲರೆಗೆ ನಾನೇ ಒಕ್ಕೂಟದಿಂದ ನಾಲ್ಕು ರೂಪಾಯಿನಂತೆ ಕೈಯಿಂದ ಕೊಟ್ಕೊಂಡು ಹೋಗ್ಬೇಕಲ್ಲ. ಒಂಬತ್ತು ಲಕ್ಷ ಹಾಲು, ಮತ್ತಿನ್ನು ಎರಡು ಲಕ್ಷ ಬಂದರೆ ಹನ್ನೆರಡು ಲಕ್ಷಕ್ಕೆ ನಾನೇ ಕೈಯಿಂದ ಕೊಟ್ಕೊಂಡು ಹೋಗ್ಬೇಕಲ್ಲ. ಒಂದು ಲೀಟ್ರ್ ನಾಲ್ಕು ರೂಪಾಯಿನಂತೆ. ಐಡಿಯಾ ಗೊತ್ತಾಯ್ತಲ್ಲ ಸರ್ ನಿಮಗೆ? ವೇಣು, ನಾನು ಇಲ್ದಲೇ ಇರೋ ರೈತರಿಗೆ ನಾಲ್ಕು ರೂಪಾಯಿ ಕೊಡಲೇಬೇಕಲ್ಲ ಸರ್ ನಾನು. ಅಲ್ಲಿಗೆ ಎಷ್ಟು ಒಂದು ದಿನಕ್ಕೆ ನಾನು ಹಾಲು ರೇಟ್ ಜಾಸ್ತಿ ಆದರೆ ನಲವತ್ತೆಂಟು ಆಗುತ್ತೆ, ನಲವತ್ತೆಂಟು ಲಕ್ಷ ಒಂದು ದಿನಕ್ಕೆ ಕೊಡ್ಬೇಕು ನನ್ನ ಕೈಯಿಂದ ಅಲ್ವಾ ಸರ್?
ಸರ್, ಈಗ ದರ ಏರಿಕೆ ಮಾಡಿದ್ರಲ್ಲ ಸರ್ ನಾಲ್ಕು ರೂಪಾಯಿ, ಆ ನಾಲ್ಕು ರೂಪಾಯಿ ನೇರವಾಗಿ ರೈತರಿಗೆ ಹೋಗುತ್ತೆ ಹೋಗುತ್ತೆ ಒಕ್ಕೂಟಕ್ಕೆ ಹೇಗೆ ನಷ್ಟ ಆಗುತ್ತೆ?
ಏನೂ ಉಳಿಯಲ್ಲ, ಏನು ಉಳಿಯಲ್ಲ.
ಏನು ಉಳಿಯಲ್ಲ ನಮಗೆ ತಿಂಗಳಿಗೆ. ಇನ್ನು ಎರಡೂವರೆ ಲಕ್ಷ ಜಾಸ್ತಿ ಬಂದರೆ ಸುಗ್ಗಿಲಿ ಉಳಿಕೆ ಒಂಬತ್ತು ಲಕ್ಷಕ್ಕೆ ಈಗ ಒಂಬತ್ತು ಇಂಟು ನಾಲ್ಕು ಅಂದರೆ ಎಷ್ಟಾಯಿತು? ಮೂವತ್ತಾರು ಲಕ್ಷ ಈಗ ಲಾಸ್ ಆಗುತ್ತೆ. ಒಂದು ದಿನಕ್ಕೆ ಮೂವತ್ತಾರು ಲಕ್ಷ ಲಾಸ್ ಆಗುತ್ತೆ ನಮ್ಮ ಹತ್ರ ಉಳಿಕೆ ಹಾಲಿದ್ದು. ಆಮೇಲೆ ಈಗ ನಾವು ಕನ್ವರ್ಷನ್ನಿಗೆ ಕಳಿಸ್ಬೇಕು, ಕನ್ವರ್ಷನ್ ಕಳಿಸೋದ್ರಿಂದ ಲಾಸ್ ಆಗುತ್ತೆ.
ಟ್ರಾನ್ಸ್ಪೋರ್ಟೇಷನ್ ಕಾಸ್ಟ್
ಟ್ರಾನ್ಸ್ಪೋರ್ಟೇಷನ್ ಕಾಸ್ಟು ಎಷ್ಟಾಯ್ತಪ್ಪ ಒಂದು ಲೀಟ್ರಿಗೆ?
ಆಲ್ಮೋಸ್ಟ್ ಎರಡು ರೂಪಾಯಿ ಆಗುತ್ತೆ.
ಹಾಂ ಹಾಂ ಅಲ್ಲ, ಕನ್ ಇದು ಕನ್ವರ್ಷನ್ ಎಲ್ಲ ಕ ಇದು
ಎರಡು ರೂಪಾಯಿ, ಎರಡು ರೂಪಾಯಿ. ಕನ್ವರ್ಷನ್ ಎಲ್ಲ ಸೇರಿಸಿ ಇಪ್ಪತ್ತ ಎರಡು ರೂಪಾಯಿ ಆಗುತ್ತೆ.
ಇಪ್ಪತ್ತೆರಡು ರೂಪಾಯಿ ಆಗ್ತಿದೆ ಕನ್ವರ್ಷನ್ ಕಳಿಸಿದ್ರೆ. ಅದೆಲ್ಲ ವಸ್ತುಸ್ಥಿತಿ ಏನಿದೆ ಅಷ್ಟನ್ನು ನಾನು ಸರ್ಕಾರದ ಗಮನಕ್ಕೆ ತರ್ತೀನಿ. ಈಗಿನ ಪರಿಸ್ಥಿತಿಯಲ್ಲಿ ಒಂದು ದಿನಕ್ಕೆ ಮೂವತ್ತಾರು ಲಕ್ಷ ನಷ್ಟ ಆಗುತ್ತೆ. ಇನ್ನು ಸುಗ್ಗಿ ಇನ್ನೊಂದು ಒಂದೂವರೆ ತಿಂಗಳು ಎರಡು ತಿಂಗಳು ಹೋದರೆ ಇನ್ನು ಎರಡು ಹೋದ ಸರಿ ಎಲ್ಲ ಪ್ರೈವೇಟೈಸೇಷನ್ ಆಗ್ತಾಯಿದೆ. ದಯಮಾಡಿ ಇದನ್ನು ಈ ಸಂಸ್ಥೆ ಯಾರೋ ಪುಣ್ಯಾತ್ಮರು ಡಾಕ್ಟರ್ ಕುರಿಯನ್ನು ಮತ್ತು ಅಮೃತಾ ಪಟೇಲ್ ಮಾಡೋರು ಇಲ್ಲ ಇವತ್ತು, ಅದನ್ನು ಹಾಳು ಮಾಡಬೇಡಿ ಅಂತ ಅಷ್ಟೇ ಮನವಿ ಮಾಡ್ತೀನಿ ಅಷ್ಟೇ. ನಾನಿನ್ನೇನು ಹೆಚ್ಚಿಗೆ ಹೇಳಕ್ಕೆ ಹೋಗಲ್ಲ.